ಮುಂದಿನ ವಾರ ಸೇರಿದಾಗ Bengaluru ಇನ ಶಾಲೆಯ ಬಗ್ಗೆ ನಿರ್ಣಯ ತಗೊಳ್ಳಿ.
ಸರ್, ಶಾಲೆಗಳಲ್ಲಿ ಸರಿಯಾಗಿ ಮಾರ್ಗಸೂಚಿಗಳ ಪಾಲನೆ ಆಗ್ತಿಲ್ಲ ಅಂತ ಅನ್ನೋದು ತುಂಬಾ ಕಡೆ ಕಂಪ್ಲೇಂಟ್ ಬರ್ತಾರೆ.
ಈ ಒಂದು ಒಟ್ಟು ಜನವರಿ 20ರ ಮಾಹಿತಿ ಅಂತೆ ರಾಜ್ಯದಲ್ಲಿ ಒಟ್ಟು 2,93,231 ಸಕ್ರಿಯ ಪ್ರಕರಣಗಳಿದೆ. ಇದರಲ್ಲಿ 2,86,00,000 ಮಂದಿ ಹೋಮ್ ಐಸೋಲೇಷನ್ನಲ್ಲಿದ್ದಾರೆ. 2,93,231 ಸಕ್ರಿಯ. ಇದರಲ್ಲಿ ಹೋಮ್ ಐಸೋಲೇಷನ್ ಬಂದು 2,86,000 ಮಂದಿ ಹೋಮ್ ಐಸೋಲೇಷನಲ್ಲಿದ್ದಾರೆ. ಒಟ್ಟು 5,344 ಮಂದಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಅಂದರೆ 2.5 ಅಪ್ರಾಕ್ಸಿಮೇಟ್ 3 ಲಕ್ಷ ಇರೋದರಲ್ಲೂ ಹಾಸ್ಪಿಟ್ಲಿಗೆ ಆಗಿರುವಂಥದ್ದು 5,344 ಮಾತ್ರ. ಇದರಲ್ಲಿ 340 ಜನ ICUನಲ್ಲಿದ್ದಾರೆ, 127 ಜನ ವೆಂಟಿಲೇಟರಲ್ಲಿ ಇದ್ದಾರೆ. ICUನ ಒಟ್ಟು 5,343 ಮಂದಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಅದರಲ್ಲಿ 340 ಜನ ICUನಲ್ಲಿದ್ದಾರೆ, 127 ಜನ ವೆಂಟಿಲೇಟರಲ್ಲಿ ಇದ್ದಾರೆ. ಪಾಸಿಟಿವ್ ದರ 19.94%ರಷ್ಟಿದೆ. ಮಕ್ಕಳ ಪಾಸಿಟಿವ್ ದರ 8%ರಷ್ಟಿದೆ. ವಯಸ್ಕರ ಪಾಸಿಟಿವ್ ದರ 16.57%. ಆಸ್ಪತ್ರೆಗೆ ಸೇರಿರ್ತಕ್ಕಂಥ ಮಕ್ಕಳ ಮೇಲೆ ಹೆಚ್ಚಿನ ನಿಗಾ ವಹಿಸುವಂಥದ್ದಕ್ಕೆ ಮುಖ್ಯಮಂತ್ರಿಗಳು ಸೂಚನೆಯನ್ನು ಕೊಟ್ಟಿದ್ದಾರೆ.